ಎಎಪಿ ಪಕ್ಷದ ಪರಾಜಿತ ಅಭ್ಯರ್ಥಿ ಹಾಗೂ ಶಾಶ್ವತ ನೀರಾವರಿ ಹೋರಾಟಗಾರ ಡಾಕ್ಟರ್ ಮಧು ಸೀತಪ್ಪ ಏಪ್ರಿಲ್ 24ರಂದು ದಲಿತರ ಬಡವರ ಜಮೀನುಗಳನ್ನು ಕಬಳಿಸಿ ಭೂ ಹಗರಣಕ್ಕೆ ಮುಂದಾಗಿದ್ದಾರೆ ಎಂದು ಶಾಸಕ ಸುಬ್ಬಾರೆಡ್ಡಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಸಂದೇಶವನ್ನು ಹಂಚಿಕೊಂಡಿರುತ್ತಾರೆ. ವಾಟ್ಸ್ಆಪ್ ಸಂದೇಶಕ್ಕೆ ಕೆರಳಿರುವ ಶಾಸಕರ ಗುಂಪೊಂದು ಏಪ್ರಿಲ್ 24ರಂದು ಸಂಜೆ ಶಿವಪುರ ಗ್ರಾಮದ ಹೊರವಲಯದಲ್ಲಿ ಇರುವ ಡಾಕ್ಟರ್ ಮಧು ಸೀತಪ್ಪ ಫಾರ್ಮ್ ಹೌಸ್ ಬಳಿ ಹೋಗಿ ದಾಂಧಲೆ ನಡೆಸಿ ಮಧು ಸೀತಪ್ಪಗೆ ಜೀವ ಬೆದರಿಕೆಯಾಗಿ ವಾಪಸ್ಸು ಬಂದಿರುತ್ತಾರೆ. ಶಾಸಕರ ಅನುಯಾಯಿಗಳ ದಾಂಧಲೆಯ ಸಂಪೂರ್ಣ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳ ಆಧಾರಿತವಾಗಿ ಫಾರ್ಮ್ ಹೌಸ್ ವ್ಯವಸ್ಥಾಪಕ ರಮೇಶ್ ಏಪ್ರಿಲ್ 25ರಂದು ಬೆಳಿಗ್ಗೆ ಪಾತಪಾಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿರುತ್ತಾರೆ. ಕುಪಿತಗೊಂಡ ಶಾಸಕ ಸುಬ್ಬಾರೆಡ್ಡಿ ಬೆಂಬಲಿಗರು ಠಾಣೆಗೆ ಆಗಮಿಸಿ ನಮ್ಮ ಶಾಸಕ ಸುಬ್ಬಾರೆಡ್ಡಿ ವಿರುದ್ಧ ಅವಹೇಳನಕಾರಿ ಸಂದೇಶ ಹಂಚಿಕೊಂಡಿರುವ ಡಾಕ್ಟರ್ ಮಧುಸೀತಪ್ಪ ಠಾಣೆಗೆ ಬಂದು ನಮ್ಮಲ್ಲಿ ಕ್ಷಮೆ ಯಾಚಿಸಬೇಕು, ಇಲ್ಲದಿದ್ದರೆ ಅವರ ವಿರುದ್ಧ ಕೇಸು ದಾಖಲಿಸಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಶಾಸಕರ ಬೆಂಬಲಿಗರ ಒತ್ತಡಕ್ಕೆ ಮಣಿದ ಪಾತಪಾಳ್ಯ ಪೊಲೀಸರು ಕ್ಷಮೆ ಕೋರುವಂತೆ ಡಾಕ್ಟರ್ ಮಧುಸೀತಪ್ಪಗೆ ದೂರವಾಣಿ ಮೂಲಕ ಸೂಚಿಸಿರುತ್ತಾರೆ. ವಿಷಯ ತಿಳಿದುಕೊಂಡ ಶಿವಪುರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಸುಳ್ಳು ಅಟ್ರಾಸಿಟಿ ಪ್ರಕರಣವನ್ನ ರದ್ದುಗೊಳಿಸಿ ರೈತರ ತೋಟದ ಮನೆಗಳ ಬಳಿ ಹೋಗಿ ಗೂಂಡಾಗಿರಿ ಮಾಡುತ್ತಿರುವ ಶಾಸಕರ ಬೆಂಬಲಿಗರ ವಿರುದ್ಧ ಕೇಸು ದಾಖಲಿಸುವಂತೆ ಪಟ್ಟು ಹಿಡಿದು ಪೊಲೀಸ್ ಠಾಣೆ ಬಳಿ ಪ್ರತಿಭಟನೆಗೆ ಮುಂದಾಗಿರುತ್ತಾರೆ. ಪೊಲೀಸ್ ವೃತ್ತ ನಿರೀಕ್ಷಕ ಪಿಆರ್ ಜನಾರ್ದನ ರೈತರನ್ನ ಸಮಾಧಾನಗೊಳಿಸಿ ಅಟ್ರಾಸಿಟಿ ಕೇಸ್ ಖುಲಾಸೆಗೊಳಿಸುವ ಭರವಸೆ ನೀಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಶೀಘಲಾಪಲ್ಲಿ ರಾಜಣ್ಣ, ಮೋಹನ್ ರೆಡ್ಡಿ, ರೆಡ್ಡಪ್ಪ, ಉತ್ತಣ್ಣ, ಮದ್ದಿರೆಡ್ಡಿ, ಸೋಮು, ಸಿದ್ದೇಶ್, ಲಕ್ಷ್ಮೀನಾರಾಯಣ, ನಾರಾಯಣಸ್ವಾಮಿ, ಲಕ್ಷ್ಮೀಪತಿ, ರಾಮಾಂಜಿ, ಆಂಜಿನಪ್ಪ, ವೆಂಕಟರಾಮರೆಡ್ಡಿ, ಗಣೇಶ್ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕಳ್ಸೋದು.
ಅದೇನೋ ಕಾನೂನು ಇಲ್ವಾ? ಅವ್ರ ಪ್ರಶ್ನೆ ಮಾಡಿರೋ ಅವ್ರಿಗೆ ಏನೇನೋ ಹರ್ಟ್ ಆಗಿದ್ರೆ
ಸಾಹೇಬ್
ನ್ಯಾಯ ಕೊಡೋದು ನಮ್ಗೆ.
ಸರ್, 20 సారి ಬಂದು ಸಾಹೇಬರು ಬಂದ್ರೆ 20 ಕೇసు ನನ್ನ ಮೇಲೆ ಏನ್ ಮಾಡ್ತೀಯ ಅಂತಾರೆ.
ಸೋಷಿಯಲ್ ಮೀಡಿಯಾ ಇರುತ್ತೆ, ಕಾನೂನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ, ಪೊಲೀಸ್ ಆಕ್ಷನ್ ತಗೊಳ್ಳಿ,
ಸರ್ಕಾರಿ ಸಾಹೇಬ್ರು ಮನೆಗೆ ಬಂದ್ರೆ ಉಂಡೆ
ನಿಮ್ಗೆ ಗೌರವ ಕೊಟ್ಟಿದ್ದೀವಿ ಸರ್, ಎಲ್ಲ ಯಾರು ಬೇಡ ಅಂತ
ಕಾನೂನು ಪ್ರಕಾರ ಆಕ್ಷನ್ ತಗೊಳ್ಳಿ.
ಸರ್ ನೋಡಿ ఉండే సార్ 20 సారి ನೋಡಪ್ಪ, 20 ದಪ್ಪ ಸರ್ಕಾರಿ ಇನ್ಸ್ಪೆಕ್ಟರ್ ಸಾಹೇಬ್ರು ఊరికి వచ్చి పాపం న్యాయం చేయాలని వస్తే నా మీద 20 కేసులు ఉన్నాయి, నువ్వేం చేస్తావు?
ಹೇಳ್ತೀವಿ, ನೀವು ಹೇಳ್ದಂಗೆ ನಾವು ಮಾಡಿದ್ದೀವಿ, ಮಾತಾಡ್ತೀವಿ,
సర్కారీ ఇన్స్పెక్టర్ సాహెబ్ల మీద పోతారు. యాడ న్యాయం ఉండేది? న్యాయం కావాలి నాకు ఇప్పుడు.
307 ಐತೆ, ಅವ್ರ ಮೇಲೆ ಕೇಸ್ ಐತೆ.
307 కేసు అన్ని రౌడీజం కేసులన్నీ వాళ్ళు వేరే ఉన్నాయి.
30 ವರ್ಷದಿಂದ ಅವರು ರೌಡಿಗಳು, ಇದುವರೆಗೂ ಕಾರಣ ಕ್ರಮ ತೆಗೆದುಕೊಂಡಿಲ್ಲ.
ಅವ್ರಿಗೆ ನೀವು ಕೇರ್ ತಗೊಂತೀರಾ, ನಾವೇ ನಾವು ಹೊಡೆದಾಡ್ಕೋಬೇಕು ಊರಲ್ಲಿ.
ಸಾಕ್ಷಿ ಆಧಾರಗಳಿದ್ರು ಕೂಡ ಇದುವರೆಗೂ ಬಂದಿಲ್ಲ ಅವ್ರನ್ನ ಸಿಸಿ ಕ್ಯಾಮ್ರಾದೊಳಗೆ.
ನೋಡಿ ನೋಡಿ, SP letter ಕೊಟ್ಟಿದ್ದೀನಿ
ಸುಮ್ಮನೆ ಸುಮ್ಮನೆ ಹೋಗ್ಬಿಟ್ಟು ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಅವ್ರ ಮೇಲೆ ಸಿಸಿ ಕ್ಯಾಮ್ರಾದಲ್ಲಿ ಎಲ್ಲ ವಿಡಿಯೋಗಳಿದ್ದಾವೆ, ಇದುವರೆಗೆ ಬಂದಿಲ್ಲ ಅವ್ರನ್ನ.
ನೋಡಿ.
ಎಲ್ಲ ಎವಿಡೆನ್ಸ್ ಪ್ರೂಫ್ ಇದೆ ಅವ್ರು ಗಲಾಟೆ ಮಾಡಿರೋದಕ್ಕೆಲ್ಲ.
SP ಕೊಟ್ಟರು ನೋಡಿ ಸರ್, SP ಕೊಟ್ಟರು ಕ್ರಮ ಕೈಗೊಂಡಿಲ್ಲ. SP ನಾವು ಹೋದ್ರೆ SP ಹತ್ರಕ್ಕೆ ಹೋಗಿದ್ದೀವಿ, ಅಲ್ಲಿಂದ ಕೊಟ್ಟರು ಕ್ರಮ ಕೈಗೊಂಡಿಲ್ಲ. ನೋಡಿ, ಹೋಗಿರಪ್ಪ ಜನ ಸಾಲ್ವ್ ಮಾಡಿ ಅಂದ್ರೆ SP ಅವರು ಏನು ಮಾಡಿಲ್ಲ ನಮಗೆ ನ್ಯಾಯ. ನೋಡಿ, SP ಕೊಟ್ಟಿರೋದು ಯಾರೋ ನೋಡಿ ನೀವು. SP ಹತ್ರಕ್ಕೆ ಹೋದ್ರೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು? ಏನ್ ಮಾಡ್ಬೇಕು ನಾವು? ಎಲ್ಲಿದೆ ನ್ಯಾಯ? ಯಾತಕ್ಕಾಗಿ ಹೋರಾಡಬೇಕು? ಇಲ್ಲ ನಮ್ಮನ್ನೆಲ್ಲ ಗಲ್ಲಿಗೇರಿಸಿ ಅವ್ರನ್ನೆಲ್ಲ ಓಡಾಡಕ್ ಬಿಡಿ,
ಇಲ್ಲಾಂದ್ರೆ ಜೈಲಿಗೆ ಹಾಕಿ, ನಾವೆಲ್ಲ ಜೈಲಿಗೆ ಹೋಗಕ್ ರೆಡಿ ಇದೀವಿ.
ನಾವು ಜೈಲಿಗೆ ಹಾಕ್ಬಿಡಿ ನಮ್ಮನ್ನೆಲ್ಲ,
ನಾವು ಜೈಲಿಗೆ ಹಾಕ್ರೆ
ನಮ್ಮನ್ನ ಜೈಲಿಗೆ ಹಾಕಿ
ಕೇಸ್ ಬುಕ್
ಎಲ್ಲರೂ ಜೈಲಿಗೆ ಹೋಗಕ್ ರೆಡಿ ಇದೀವಿ
ಅವ್ರು
ಮಾಡಿ ನಮ್ಮನ್ನ
ನಾವು,
ನೋಡ್ಸಿ.
ಹಾಕಿ ಹಾಕ್ಸಿ.
ಎಲ್ಲದಕ್ಕೂ ರೆಡಿ ಇದೀವಿ ನಾವು.
ನಾವು ಊರಾಗ ಜೀವನ ಮಾಡಕ್ ಆಗ್ತಾ ಇಲ್ಲ.
ನೋಡಿ, ನಾನು ಕಂಪ್ಲೇಂಟ್ ಕೊಟ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಇಶ್ಯೂ ಮಾಡಲ್ಲ.
ಶಾಂತಿ ಭದ್ರತೆ
ಇಷ್ಟು ದಿವಸ ಆದ್ರೂ ಕಂಪ್ಲೇಂಟ್ ಹಾಕಲ್ಲ. ನಿನ್ನೆ ಬಂದು ಗಲಾಟೆ ಮಾಡಿದ್ರೆ ಮಧುಸೀತಪ್ಪ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಇದು ಯಾವ ನ್ಯಾಯ?
ಸುಮ್ಮನೆ ಎಲ್ಲ ನಮ್ಮ ಸಪೋರ್ಟಾಗಿ ನ್ಯಾಯ ಮಾತಾಡಿದಕ್ಕೆ ಅವ್ರ ಮೇಲೆ ಹಾಕವ್ರೆ,
ಇದು ಯಾವ ನ್ಯಾಯ? ಎಲ್ಲಿದೆ ನ್ಯಾಯ? ಪೊಲೀಸ್ ಸ್ಟೇಷನ್ ಇದೆಯಾ ನ್ಯಾಯ?
ಅವ್ರ ಮನೆ ಹತ್ರಕ್ಕೆ ಹೋಗಿ ರೌಡಿಸಮ್ ಮಾಡಕ್ ಹೋಗ್ತಾರೆ.
ಅಲ್ಲಿಗೆ ಯಾರ್ಯಾರು ನ್ಯಾಯವಾಗಿರ್ತೋ ಅವ್ರನ್ನೆಲ್ಲ ಕೇಸ್ಗಳು ಹಾಕೋದು, ಜೈಲಿಗೆ ಹಾಕೋದು, ಕೇಸ್ಗಳು ಹಾಕೋದು, ಸುಳ್ಳು ಕೇಸ್ಗಳು ಹಾಕೋದು.
ಯಾರು ನ್ಯಾಯ ಕೇಳಿದ್ರೆ ಅವ್ರ ಮೇಲೆ ಗಲಾಟಕ್ಕೆ ಹೋಗ್ತೀರಾ? ನೋಡಿ
ಮತ್ತೆ ಅವ್ರ ಮೇಲೆ ಕೇಸ್ ಹಾಕೋದು.
ಅವ್ರ ಮೇಲೆ FIR ಹಾಕ್ಬೇಕು ಫಸ್ಟು.
ನೋಡಿ, ಇದು ಪೂರ ನನ್ನ ಜಮೀನ್ ದಾಖಲೆ ನೋಡಿ. ಬೇಕಾದ್ರೆ ಯಾರಾದ್ರೂ ನೋಡ್ಕೊಳ್ಳಿ, ಫುಲ್ ದಾಖಲೆ. ಏನು ಸರ್ವೆ ರಿಜಿಸ್ಟರ್ ಪತ್ರದಿಂದ ಹಿಡಿದು ಎಲ್ಲಾ ದಾಖಲೆನೂ ಇದರಲ್ಲಿದೆ. ಬೇಕಾದ್ರೆ ಯಾರು ನೋಡ್ಕೊಳ್ಳಿ. ಇದರಲ್ಲಿ ಏನಾದ್ರೂ ಮೋಸ ಇದ್ರೆ ನಮ್ಗೆ ಬೇಡ. ನೋಡ್ರಿ, ಎಲ್ಲ ನೋಡಿ, ಎಲ್ಲ ಪೇಪರ್ ದಾಖಲೆಗಳಿದೆ.
ಕೋರ್ಟ್ ಆದೇಶಕ್ಕೂ ಬೆಲೆ ಇಲ್ಲ, ಕೋರ್ಟ್ ಆದೇಶಕ್ಕೂ ಬೆಲೆ ಇಲ್ಲ, ಇಲ್ಲ ಇಲ್ಲ.
ಕೋರ್ಟ್ ಹೈಕೋರ್ಟ್ ಆದೇಶಕ್ಕೂ ಬೆಲೆ ಇಲ್ಲ. ಹೈಕೋರ್ಟ್ ಆದೇಶ ಮಾಡಿದ್ರೆ ಅದಕ್ಕೂ ಬೆಲೆ ಇಲ್ಲ. ಹೈಕೋರ್ಟ್ ತೀರ್ಪು ಕೊಟ್ಟಿರೋ ಬೆಲೆ ಇಲ್ಲ.
ರೌಡಿ
ಸಿವಿಲ್ ಮ್ಯಾಟರ್ ಅಂತಾರೆ.
ಅಲ್ಲ, ಈಗ ನಿಮ್ ಡಿಮ್ಯಾಂಡ್ ಏನು, ನಿಮ್ಮ ವಾದ ಏನು ಅದೇ ಹೇಳಿ. ಯಾಕಂದ್ರೆ
ಫಸ್ಟ್ ಅವ್ರ
ಈಗ ಇದು ಪಾಸ್ಪಾಳ್ಯ ಸ್ಟೇಷನ್ ಇದೆ, ಇದು ಒಂದು ಸರ್ಕಾರಿ, ಹೌದು. ಇಲ್ಲಿ ಎಲ್ಲ ಕಾನೂನುಬದ್ಧವಾಗಿ ನಾವುಗಳು ಕೆಲಸ ಮಾಡ್ತಾ ಇದ್ದೀವಿ. ಏನಾದ್ರು ಸಣ್ಣ ಪುಟ್ಟ ಲೋಪದೋಷ ಇದ್ರೆ ಚರ್ಚೆ ಮಾಡಕ್ಕೆ ನಿಮ್ಗೆ ಹಕ್ಕಿದೆ. ಮತ್ತೆ ನಮ್ಮ ಮೇಲಧಿಕಾರಿಗಳು ಇದ್ದಾರೆ, ಪೊಲೀಸ್ ಇಲಾಖೆ.
ಹೌದು
ಈಗ ಈ ತರ ಏನೇ ಸಮಸ್ಯೆ ಆದ್ರೂ ಈಗ ನೋಡಿ, ಯಾರೋ ಸಾರ್ವಜನಿಕರು ಬರ್ತಾ ಇರ್ತಾರೆ, ಅವ್ರು ಬಂದು ಹೋಗಿ ಅವ್ರ ಕೆಲಸಗಳನ್ನ ಮಾಡ್ಕೊ. ನೋಡಪ್ಪ, ಇಲ್ಲಿ ನಿಂತ್ಕೊಬಿಡ್ರಿ, ದಯವಿಟ್ಟು ಹೇಳ್ತಾ ಇದೀನಿ ಕೇಳಿ, ಇಲ್ಲಿ ಯಾರು ನಿಂತ್ಕೊಳಕ್ ಹೋಗ್ಬೇಡಿ. ಸ್ಟೇಷನ್ ಅಡ್ಡ ಯಾರು ನಿಂತ್ಕೊಳಕ್ ಹೋಗ್ಬಾರ್ದು. ಯಾರೇ ಅವ್ರಿಗೆ ಯಾರೇ ಇರ್ಲಿ, ಅವರು ನಿರ್ಭಯವಾಗಿ ಅವ್ರು ಬಂದು ಅವ್ರ ಕಂಪ್ಲೇಂಟ್ ಅನ್ನ ಕೊಡೋದಂತ ಜಾಗ ಇದು. ಬಹಳ ಸಂವಿಧಾನದತ್ತವಾಗಿರುವಂತ ಒಂದು ಸ್ಥಳ ಇದು, ಆಯ್ತಾ? ಇಲ್ಲಿ ಏನೇ ಇದ್ರು ನೀವು ಆರಾಮಾಗಿ ಬಂದು ಒಳಗಡೆ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೋಬೇಕು ಅಂತ ಏನಿಲ್ಲ. ನಿಮ್ ಸಮಸ್ಯೆ ಏನಿದೆ ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಂಡು ಚರ್ಚೆ ಮಾಡೋಣ, ಗೊತ್ತಾಯ್ತಾ?
ಹೊರಗಡೆ ಬೇಡ ಅಂದ್ರು.
ರೋಡಲ್ಲಿ ದಯವಿಟ್ಟು ಯಾರು, ನಾನು ಅದಕ್ಕೆ ಹೇಳಿಲ್ವ, ಯಾರು ನಿಮ್ಮನ್ನ ಅಡ್ಡಿಪಡಿಸೋರು ಇಲ್ಲಿಲ್ಲ, ಗೊತ್ತಾಯ್ತಾ? ನಾವು ಇಲ್ಲಿ ಪ್ರೊಟೆಕ್ಷನ್, ಪೊಲೀಸ್ ನಿಂತಿರೋದು ನಿಮ್ ಪ್ರೊಟೆಕ್ಷನ್ಗೋಸ್ಕರ ಅಷ್ಟೇ.
ಸರ್, ಅಲ್ಲ ಸರ್, ನೀವೇ ಬಂದಿ.
ಯಾರು ನಿರ್ಭಯವಾಗಿ ಮಾತಾಡ್ಬೋದು, ಕಾನೂನು ಇದಾಗ್ತದೆ. ಯಾಕೆಂದ್ರೆ ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಆಗಲಿ ನಮ್ಮ ಕಾನೂನುಗಳಾಗ್ಲಿ ಯಾವುದನ್ನು ಈ ತರ ವಿತೌಟ್ ಪರ್ಮಿಷನ್ ಯಾವುದೇ ರೀತಿ ಪ್ರೊಟೆಸ್ಟ್ ಇವೆಲ್ಲ ಮಾಡಂಗಿಲ್ಲ, ಮಾಡಬಾರ್ದು ಅಂತಿಲ್ಲ. ಅದಕ್ಕೇನಿದೆ, ನೀವು ಮಾಡ್ಬೇಕಾ ಹೋಗ್ಬೇಕಾ, ಅದಕ್ಕೊಂದು ಕನ್ಸರ್ನ್ ಅಂತ ಒಂದು ಸ್ಥಳ ಇದೆ. ಈ ಸ್ಥಳ ಅಲ್ಲ ಅದು, ಇದು ಸ್ಟ್ರೈಕ್ ಮಾಡಕ್ಕೆ ಸ್ಥಳ ಅಲ್ಲ.
ಕರೆಕ್ಟ್,
ಈಗ ಏನಾಗಿದೆ ಹೋದ, ನೀವು ಒಂದು ಪದ್ಧತಿ ಮಾಡ್ಕೊಟ್ಬಿಟ್ರೆ ಎಲ್ಲರೂ ಅವ್ರವ್ರ ಏನೇನು ಸಮಸ್ಯೆಗಳಿರುತ್ತೆ ಅವರೆಲ್ಲ ಬಂದು ಇದು ಮಾಡ್ತಾರೆ. ಹಂಗ ಆಗ್ಬಾರ್ದು. ನಿಮ್ಗೆ ಏನ್ ಸಮಸ್ಯೆ ಇದೆ ಪ್ರತಿಯೊಬ್ಬರಿಗೂ ಇರುತ್ತೆ, ನನಗೂ ಸಮಸ್ಯೆ ಇರುತ್ತೆ.
ಹೌದು.
ಅದನ್ನ ಎಲ್ಲಾನು ನಾವು ಒಂದು ಅರ್ಜಿ ಮುಖಾಂತರ ಕನ್ಸರ್ನ್ ಅಧಿಕಾರಿಗಳನ್ನ ಭೇಟಿ ಮುಖಾಂತರ ಮಾಡಿಸ್ಕೋಬೋದು. ಅವೆಲ್ಲ ನೀವು ನಮ್ಗಿಂತ ತಿಳಿದವ್ರು ಇರ್ತೀರಿ. ನಿಮ್ದೇನ್ ಸಮಸ್ಯೆ ಇದೆ? ಏನಾದ್ರು ರಿಕ್ವಿಷನ್ ತಂದಿದ್ದೀರಾ?
ಸರ್, ಏನು
ಏನು ಸಂಬಂಧ?
ರಮೇಶ್
ಸರ್, ನಿನ್ನೆ
ಆಲ್ರೆಡಿ ನಿನ್ನೆ ಸರಿನಾ?
ಹ್ಞೂ ಹ್ಞೂ ಹೇಳಿ.
ಆ ಶಿವಪುರ ಗ್ರಾಮ ಎಸ್ಟೇಟ್ ಇತ್ತು. ಅಲ್ಲಿ ಮಧುಸೀತಪ್ಪ ಮೇಲೆ ಹಳೆ ಮಾಡಿ ಗಲಾಟೆಗೆ ಬಂದು, ಸೊ ಅವ್ರ ಮನೆ ಹತ್ರಕ್ಕೆ ಹೋಗಿ ಕುಡಿದು ಅಲ್ಲೆಲ್ಲ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಗಲಾಟೆ ಮಾಡಿ MLA followers ಅಂತೇಳಿ ಗಲಾಟೆ ಮಾಡಿದ್ದಾರೆ. MLAನೇ ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ. ಚಂದ್ರಶೇಖರ ಅನ್ನೋನು, ಗಿರೀಶ್ ಎಂಬುವನು ಕುಡಿದು ಕಳಿಸಿದ್ದಾರೆ ಅವ್ರ ಮೇಲೆ ಗಲಾಟೆಗೆ. ಈ ತರ ಪ್ರತಿನಿತ್ಯ ರೌಡಿ ಕಾಂಗ್ರೆಸ್ ರೌಡಿ ಜಂಪ್ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ನಮ್ಗೆ ನ್ಯಾಯ ಬೇಕು ಅಂತ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ FIR ತಗೊಳ್ಳಿ ಅಂದ್ರೆ ಅವರು ಇಲ್ಲ ಅಂತ ಇದ್ದಾರೆ. ತಗೋಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅವ್ರ ಮೇಲೆ ಇನ್ನೂ ಅಡಿಕೆ ಅವು ನಾವು ಕೊಡೋದು FIR ಹಾಕಿ ಕೇಸ್ ಹಾಕಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಈಗ ನಿಮ್ಮವ್ರ ಮೇಲೆ ಏನಾರು FIR ಆಗಿದೆಯಾ?
ನಮ್ಮವ್ರ ಮೇಲೆ ಯಾರೋ ಒಬ್ಬರ ಮೇಲೆ ಹಾಕಿದ್ದಾರೆ,
ಯಾರ ಮೇಲೆ?
ಶಾಂತರಾಜು.
ಯಾವ ಕೇಸ್ ಹಾಕಿದ್ದಾರೆ?
ಅದು ಇದು ಅಟ್ರಾಸಿಟಿ, ಶಾಂತರಾಜ್ ಅಟ್ರಾಸಿಟಿ ಹಾಕಿದ್ದಾರೆ. ಡಾಕ್ಟರ್ ಮೇಲೇನೂ ಹಾಕಿದ್ದಾರೆ. ಡಾಕ್ಟರ್ ಇಲ್ಲವೇ ಇಲ್ಲ, Bangalore ಇಗೆ ಹೋಗಿದ್ರು. ಅವ್ರ ಮೇಲೆ ಅಟ್ರಾಸಿಟಿ ಹಾಕಿದ್ದಾರೆ. ಇವರು ಏನ್ ಮಾತು, ಅವ್ರ ಮನೆ ಹತ್ರಕ್ಕೆ ಹೋಗಿ ಅವ್ರ ಮನೆ ಎಸ್ಟೇಟ್ ಮುಂದೆನೆ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ. ಇದು ನಡೆದಿರೋ ಮಾಹಿತಿ. ಇನ್ನು ಮಿಕ್ಕಿದ್ದು ಇವರು ಮೋಹನ್ ರೆಡ್ಡಿ ಮಾತಾಡ್ತಾರೆ.
ಅಲ್ಲ, ಈಗ ನೀವು ಸ್ಟೇಷನ್ ಹತ್ರ ಬಂದಿರೋದು ಏನಕ್ಕೆ? ಇಲ್ಲಿಗೆ ಬಂದಿರೋದು ಏನಕ್ಕೆ ನೀವೀಗ?
ಈಗ ನಾವು ಇಲ್ಲಿಗೆ ಬಂದ್ರೆ ನ್ಯಾಯ ಬೇಕು ಅಂತ ಬಂದಿದ್ದೀವಿ. ನಮ್ಗೆ ಈ ತರ ಅನ್ಯಾಯ ಆಗಿದೆ. ಇದು ಡಾಕ್ಟರ್ ಮೇಲೆ ಇಲ್ಲ, ಸುಮ್ಮನೆ FIR ಹಾಕಿದ್ದಾರೆ. ಅದಕ್ಕೋಸ್ಕರ ಅಟ್ರಾಸಿಟಿ ಹಾಕಿ, ಅವ್ರು ಡಾಕ್ಟರ್ ಇಲ್ದಿದ್ದಾಗ ಅಟ್ರಾಸಿಟಿ ಹಾಕಿ ಅವ್ರ ಮೇಲೆ ಹಳೆ ಮಾಡಿ ಇದು ಮಾಡಿದ್ದಾರೆ. ಧರಣಿಗೆ ಬಂದಿದ್ದೀವಿ. ಧರಣಿ ಬಂದು ಕುತ್ಕೊಳ್ಳೋಕೆ ಬಂದಿದ್ದೀವಿ. ಇವಾಗ ಇಲ್ಲಿಯೂ ನ್ಯಾಯ ಬೇಕು ಅಂತ ಇಲ್ಲಿಯೂ ನ್ಯಾಯ ಸಿಗಂಗಿಲ್ಲ ನಮಗೆ. FIR ತಗೊಂತ ಇಲ್ಲ.
ಈಗ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಹೇಳ್ತಾರೆ ನಿಮಗೆ?
ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಸಾಲ್ವ್ ಮಾಡ್ತೀನಿ ಅಂತ ಇದ್ದಾರೆ. ನಮಗೆ FIR ತಗೊಳ್ಳಿ ನಾವು ಹೇಳ್ತಾ ಇದ್ದೀವಿ. ಅವ್ರ ಮೇಲೆ ಒಂದು ಕೇಸ್ ಹಾಕಿ ಅಂತ ಕೇಳ್ಕೊಂತ ಇದ್ದೀವಿ. ನಾವು ಕೊಟ್ಟರು ಕೂಡ ಅವರು ನಾನು ಸಾಲ್ವ್ ಮಾಡ್ತೀನಿ ಅಂತ ಇದ್ದಾರೆ.
ಅಂದರೆ ನಿಮ್ಮ ಕೇಸ್ ತಗೊಳ್ತಾ ಇಲ್ವಾ?
ನಮ್ಮ ಕೇಸ್ ಕೊಟ್ಟರು ತಗೊಂತ ಇಲ್ಲ, ಸಾಲ್ವ್ ಮಾಡ್ತೀವಿ ಅಂತ ಇದ್ದಾರೆ.
ಟೋಟಲಿ ನಿಮ್ ಡಿಮ್ಯಾಂಡ್ ಏನಿದೆ ಸರ್ ಈಗ?
ನಮ್ಮ ಡಿಮ್ಯಾಂಡ್ ಏನಿದೆ, ನಮಗೆ ಬೇಕಾಗಿರೋದು ಅವ್ರ FIR ಆಗಬೇಕು, ಅವ್ರ ಮೇಲೂ ಅಟ್ರಾಸಿಟಿ ಆಗಬೇಕು. ನಮ್ಮ ಡಿಮ್ಯಾಂಡ್ ಅದೇ ಇರೋದು. ನಮಗೆ ನ್ಯಾಯ ಬೇಕು. ಇದರಿಂದ ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಊರಲ್ಲಿ ನೆಮ್ಮದಿ ಇಲ್ಲ. ಇಂಥ ಪುಡಾರಿಗಳಿಂದ ಊರಲ್ಲಿ ನಮಗೆ ನೆಮ್ಮದಿ ಇಲ್ಲ, ನೆಮ್ಮದಿ ಹಾಳಾಗ್ತಾ ಇದೆ. ನಾವು ಕಂಪ್ಲೇಂಟ್ ಕೊಟ್ಟರು ತಗೊಂತಾ ಇಲ್ಲ, ಇನ್ನು ನೆಮ್ಮದಿ ಹಾಳಾಗಿದೆ.